Chakravarti news, ಇದು ಭ್ರಷ್ಟರ ವಿರುದ್ಧ ಬ್ರಹ್ಮಾಸ್ತ್ರ.
ಈ ಸುದ್ದಿ ನೋಡುವ ಮೊದಲು ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಹಾಗೆ ಮಾಡೋದ್ರಿಂದ ನಾವು ಮಾಡೋ ಪ್ರತಿಯೊಂದು ಸುದ್ದಿಯ ಅಪ್ಡೇಟ್ಸ್ ಮೊದಲು ನಿಮಗೆ ಬರುತ್ತದೆ. ನಮಸ್ಕಾರ ವೀಕ್ಷಕರೇ, ಚಕ್ರವರ್ತಿ ನ್ಯೂಸ್ಗೆ ಸ್ವಾಗತ. ನಾನು chetan_shivashimpi. ವಿಜಯಪುರ ಜಿಲ್ಲೆಯಾದ್ಯಂತ ನನ್ನ ಕಣ್ಣು ಎಂಬ ಯೋಜನೆಯಡಿ ಸರ್ಕಾರಿ ಶಾಲಾ ಮಕ್ಕಳಿಗೆ ಉಚಿತ ಕಣ್ಣಿನ ತಪಾಸಣೆ, ಶಸ್ತ್ರಚಿಕಿತ್ಸೆ ಜೊತೆಗೆ ಕನ್ನಡಕ ನೀಡುವ ಶಂಕರ ಕಣ್ಣಿನ ಆಸ್ಪತ್ರೆ ಮತ್ತು ಟೈಟಾನ್ ಕಂಪನಿಯವರ ಕಾರ್ಯ ಶ್ಲಾಘನೀಯ ಎಂದು ಸರ್ಕಾರಿ ಪ್ರೌಢಶಾಲೆಯ ಮುಖ್ಯಾಧ್ಯಾಪಕ ಎಂಎಸ್ ಕವಡಿಮಟ್ಟಿ ಹೇಳಿದರು. ಮುದ್ದೇಬಿಹಾಳ ಪಟ್ಟಣದ ಸರ್ಕಾರಿ ಪ್ರೌಢಶಾಲೆಯಲ್ಲಿ ಶಂಕರ ಕಣ್ಣಿನ ಆಸ್ಪತ್ರೆ, ಟೈಟಾನ್ ಕಂಪನಿ ಮತ್ತು ಶಾಲಾ ಶಿಕ್ಷಣ ಇಲಾಖೆ ವತಿಯಿಂದ ಹಮ್ಮಿಕೊಳ್ಳಲಾಗಿದ್ದ ಉಚಿತ ಕಣ್ಣಿನ ತಪಾಸಣಾ ಶಿಬಿರದಲ್ಲಿ ಅವರು ಮಾತನಾಡಿದರು. ಸರ್ಕಾರಿ ಶಾಲೆಯಲ್ಲಿ ಓದುವ ಬಹುತೇಕ ಮಕ್ಕಳು ಕಡು ಬಡವರಿರುತ್ತಾರೆ. ಅಂಥವರು ಕಣ್ಣಿನ ಸಮಸ್ಯೆ ಎದುರಿಸುತ್ತಿದ್ದಲ್ಲಿ ಆಸ್ಪತ್ರೆಗೆ ತೆರಳಿ ಚಿಕಿತ್ಸೆ ಪಡೆಯಲು ಸಾಧ್ಯವಾಗುವುದಿಲ್ಲ. ಅಂಥವರನ್ನು ಗುರುತಿಸಿ ಉಚಿತ ಚಿಕಿತ್ಸೆ ನೀಡುವುದು ಪುಣ್ಯದ ಕಾರ್ಯ ಎಂದರು. ಬಿಐಇಆರ್ಟಿಯ ಎಸ್ ಎಸ್ ರಾಮತಾಳ್ ಅವರು ಮಾತನಾಡಿ, ಈ ಶಿಬಿರದಲ್ಲಿ ಅದೆಷ್ಟೋ ಬಡ ಮಕ್ಕಳಿಗೆ ಸಹಾಯವಾಗಿದೆ. ಮಕ್ಕಳಿಗೆ ಮಾತ್ರವಲ್ಲದೆ ಶಿಕ್ಷಕರಿಗೆ, ಬಿಸಿಯೂಟದ ಸಿಬ್ಬಂದಿಗೂ ಸಹ ತಪಾಸಣೆ, ಚಿಕಿತ್ಸೆ, ಕನ್ನಡಕ ಜೊತೆಗೆ ಒಂದು ಸಾವಿರ ರೂಪಾಯಿಗಳನ್ನು ಸಹ ನೀಡುತ್ತಿದ್ದಾರೆ. ತಾಲೂಕಿನಲ್ಲಿ ಒಟ್ಟು ಮೂರುನೂರ ಹದಿನೈದು ಶಾಲೆಗಳನ್ನು ತಪಾಸಣೆ ಮಾಡಲಾಗುತ್ತಿದೆ. ಇಲ್ಲಿಯವರೆಗೆ ಐನೂರ ತೊಂಬತ್ತು ಕನ್ನಡಕಗಳನ್ನು ನೀಡಲಾಗಿದೆ. ಮೂರುನೂರ ನಲವತ್ತೈದು ಮಕ್ಕಳನ್ನು ಶಸ್ತ್ರಚಿಕಿತ್ಸೆಗೆ ಆಯ್ಕೆ ಮಾಡಲಾಗಿದೆ. ಈ ಸಹಾಯ ನಮ್ಮ ಇಲಾಖೆಗೆ ವರದಾನವಾಗಿದೆ ಎಂದರು. ಈ ವೇಳೆ ಆಸ್ಪತ್ರೆಯ ವೈದ್ಯರಾದ ಡಾಕ್ಟರ್ ಜಗದೀಶ್ ಎಸ್, ವಿಘ್ನೇಶ್ ಎಸ್, ಸಂಯೋಜಕ ಚಂದ್ರಪ್ಪ, ಕನ್ನಡಕ ವಿತರಕ ಪೊನ್ನಣ್ಣ ಸಿಟಿ, ಸಿಬ್ಬಂದಿಗಳಾದ Anil Kumar N, Amar More, N M Kavali, ಬೋಧಕ ಸಿಬ್ಬಂದಿಗಳಾದ ಎ ಎಸ್ ಬಾಗ್ವಾನ್, ಅಪ್ಪು ಪವಾರ್, ರಿಯಾನಾ ಬೇಗಂ, ಸುರೇಶ್ ಬಾಬು, ಎಂಎಸ್ ಚಟ್ಟೇರ್ ಸೇರಿದಂತೆ ಮತ್ತಿತರರು ಇದ್ದರು. ಈ ಸುದ್ದಿ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲು ಮರೀದಿರಿ. ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ ಚಕ್ರವರ್ತಿ ನ್ಯೂಸ್.
ಕೂಡು. ಏ ಕೂಡ್ಲೇಪ್ಪ ಪ್ರದೀಪ, ಕೂಡು ಕೂಡು. ನಾಲ್ಕು ಮಂದಿ ಬರ್ರಿ ಒಳಗೆ. ಪ್ರದೀಪ್ ಬಾ, ಒಳಗೆ ಹೋಗ್ಬರ್ರಿ. ಈ ಕಡೆ ನಿಂದ್ರ ಹುಡುಗ. ಸಾಲ್ ಮಾಡ್ರಿ, ಲೈನ್ ಲೈನ್ದಾಗ ನಿಂದ್ರ.
ಅಷ್ಟೇ ನಿಂದ್ರಿ.
ಇದೆಷ್ಟು? ಇದು ಇದು ಆ ಕಣ್ಣು ಮುಚ್ಚು. ಇದೆಷ್ಟು? ಇದು ಇದು ಇದೆಷ್ಟು? ಇದು. Okay, next.
ಹ್ಮ್, ಬಾರಮ್ಮ, ಮಾತಾಡು.
ಅಲ್ಲಿ ನಿಂತ್ಕೊಳ್ಳಮ್ಮ. ಹಾ, ಅಲ್ಲೇ ನಿಂತ್ಕೋ. ಕಣ್ಣು ಮುಚ್ಚು. ಎಷ್ಟಿದು? ಇದು ಇದು ಬೇರೆ ಕಣ್ಣು ಮುಚ್ಚು. ಇದು ಇದು ಇದು. Okay, next.
ಇಂದು ನಮ್ಮ ಮುದ್ದೇಬಿಹಾಳ ಪಟ್ಟಣದಲ್ಲಿರುವಂಥ ಸರ್ಕಾರಿ ಪ್ರೌಢಶಾಲೆ ಮತ್ತು ಕೆ ಬಿ ಎಂ ಪಿ ಎಸ್ ಶಾಲೆಯ ಆ, ಕಲಿಯ ತರಗತಿಯಲ್ಲಿ ಕಲಿಯುತ್ತಿರುವಂಥ ಒಂದು ಮಕ್ಕಳಿಗೆ ಆ, ಬೆಂಗಳೂರಿನ ಒಂದು ಆ, ಶಂಕರ I hospital ಆದವರು ಹಾಗೂ ಟೈಟನ್ ಕಂಪ್ನಿಯವರು ಹಾಗೂ ನಮ್ಮ ಶಾ ಶಾಲಾ ಶಿಕ್ಷಣ ಇಲಾಖೆಯ ಒಂದು ಸಹಯೋಗದಲ್ಲಿ ಆ ಮಕ್ಕಳಿಗೆ ಜೊತೆಗೆ ಇಲ್ಲಿರುವಂಥ ಶಿಕ್ಷಕ ಸಿಬ್ಬಂದಿಯವರಿಗೆ ಹಾಗೂ ಅಡಿಗೆ ಸಿಬ್ಬಂದಿಯವರಿಗೆ ಉಚಿತವಾಗಿ ಕಣ್ಣಿನ ಒಂದು ತಪಾಸಣೆಯನ್ನು ಸಹಿತ ಒಂಥರ ಮಾಡಲಿಕ್ಕೆ ಬಂದದ್ದು ನಮ್ಮ ಒಂದು ಮಕ್ಕಳಿಗೆ ಮತ್ತು ನಮಗೆ ಅತಿ ಸಂತೋಷದಾಯಕವಾದಂಥ ಒಂದು ವಿಚಾರ. ಅದಕ್ಕಿಂದು ಈಗಾಗಲೇ ಬೆಳಗಿನ ಒಂದು ಸಮಯದಲ್ಲಿ ಆ ಕೆ ಬಿ ಎಂ ಪಿ ಎಸ್ ಶಾಲೆಯಲ್ಲಿರುವಂಥ ಒಂದು ಮುನ್ನೂರ ಹತ್ತು ಮಕ್ಕಳಿಗೆ ಆ ಏನೋ ಕಣ್ಣಿನ ಒಂದು ತಪಾಸಣೆಯನ್ನು ಮಾಡಿ ಅದರಲ್ಲಿ ಹದಿನೆಂಟು ಮಕ್ಕಳಿಗೆ ಈಗಾಗಲೇ ಒಂಥರ ಕನ್ನಡಕವನ್ನು ಸಹಿತ ಉಚಿತವಾಗಿ ಒಂಥರ ನೀಡಲಿಕ್ಕೆ ಅವರು ಒಂಥರ ಸೂಚನೆಯನ್ನು ಸಹಿತ ನೀಡಿರೋರು. ಅದೇ ರೀತಿ ಮಧ್ಯಾಹ್ನದ ಒಂದು ಅವಧಿಯಲ್ಲಿ ಸಹಿತ ನಮ್ಮ ಶಾಲೆಯಲ್ಲಿರುವಂಥ ಕ- ಏನು ಮುನ್ನೂರ ಎಪ್ಪತ್ತೇಳು ಮಕ್ಕಳಿಗೆ ಉಚಿತವಾಗಿ ಒಂಥರ ಕಣ್ಣಿನ ಒಂದು ತಪಾಸಣೆಯನ್ನು ಸಹಿತ ಒಂಥರ ಮಾಡುತ್ತಿರುವರು. ಅದರಲ್ಲಿ ಒಂಥರ ಮಕ್ಕಳನ್ನು ಒಂಥರ ಗುರುತಿಸಿ ಆ ಅವರಿಗೆ ಸಹಿತ ಎಲ್ಲ ಮಕ್ಕ ಏನು ಯಾರ ಕನ್ನಡಕ್ಕೆ ಒಳಪಡ್ತಾರೋ ಆ ಮಕ್ಕಳಿಗೆ ಏನೋ ಒಂಥರ ಉಚಿತವಾಗಿ ಕನ್ನಡಕವನ್ನು ಸಹಿತ ನೀಡುತ್ತಿರುವರು ಅಂತ ಅನ್ನುವಂಥ ಒಂದು ಮಾತನ್ನು ಸಹಿತ ಆ ಸಿಬ್ಬಂದಿಯವರು ಸಹಿತ ನಮ್ಮ ಹತ್ರ ತಿಳಿಸಿರುವರು. ಅದು ಇದು ಈ ಒಂದು ವಿಚಾರವನ್ನು ನೋಡಿದ್ರ ನಮ್ಮ ಒಂದು ಪ್ರೌಢಶಾಲೆಗೆ ಬರುವಂತ ಎಲ್ಲಾ ಸುತ್ತಮುತ್ತ ಗ್ರಾಮದ ಒಂದು ಮಕ್ಕಳು ಬರ್ತಾರೆ. ಆ ಮಕ್ಕಳು ಹೆಚ್ಚಿನ ಮಟ್ಟಿಗೆ ಒಂಥರ ಕಡು ಬಡವಂತ ಮಕ್ಕಳು ಇರುವುದರಿಂದ ಅವ್ರಿಗೂ ಅತಿ ದೊಡ್ಡ ಹಾಸ್ಪಿಟ್ಲ್ಗೆ ಹೋಗಿ ಖರ್ಚು ಮಾಡ್ಕೊಂಡು ಕಣ್ಣಿನ ಒಂದು ತಪಾಸಣೆ ಮಾಡ್ಕೊಂಡ್ ಬರೋದು ಒಂಥರ ತೊಂದರೆ ಆಗಿತ್ತು. ಅದಕ್ಕೆ ಈ ರೀತಿ ಶಂಕರ ಹಾಸ್ಪಿಟಲ್ದವ್ರು ಬಂದು ಈ ಬಡತನದಲ್ಲಿರುವಂತ ಒಂದು ಮಕ್ಕಳಿಗೆ ಉಚಿತವಾಗಿ ಒಂಥರ ಆ ಕಣ್ಣಿನ ತಪಾಸಣೆ ಮಾಡಿ ಅವ್ರಿಗೆ ಒಂಥರ ಕನ್ನಡಕವನ್ನು ನೀಡೋದ್ರಿಂದ ಮಕ್ಕಳಿಗೆ ಒಂಥರ ಅನುಕೂಲ ಆಗ್ತದೆ ಅಂತ ತಿಳ್ಕೊಂಡು ಹೇಳ್ತಾ ಈ ಒಂದು ಸಂದರ್ಭದಲ್ಲಿ ಆ ಒಂದು ಸಂಸ್ಥೆಯವರಿಗೆ ಮತ್ತು ನಮ್ಮ ಶಾಲಾ ಶಿಕ್ಷಣ ಇಲಾಖೆಯ ಒಂದು ಅಧಿಕಾರಿಗಳಿಗೆ, ವರ್ಗದವರಿಗೆ ಸಹಿತ ನಮ್ಮ ಒಂಥರ ಧನ್ಯವಾದಗಳನ್ನು ಸಹಿತ ಒಂಥರ ಅರ್ಪಿಸ್ತಾ ಇದ್ವಿ.
ಇವತ್ತಿನ ದಿನ ಶಂಕರ್ ಹಾಸ್ಪಿಟ್ಲ್, ಕಣ್ಣಿನ ಹಾಸ್ಪಿಟ್ಲ್ ಬೆಂಗಳೂರು, ಟೈಟಾನ್ ಕಂಪ್ನಿ ಬೆಂಗಳೂರು ಹಾಗೂ ನಮ್ಮ ಸಾರ್ವಜನಿಕ ಅಥವಾ ಸಾಕ್ಷರತಾ ಶಿಕ್ಷ ಶಾಲಾ ಶಿಕ್ಷಣ ಇಲಾಖೆ ವತಿಯಿಂದ ಸಹಯೋಗದಲ್ಲಿ ನಮ್ಮ ಈ ವರ್ಷದ ಶಾಲಾ ಶಿಕ್ಷಣದ ಅವಧಿಯಲ್ಲಿ ಬಿಜಾಪುರ ಜಿಲ್ಲೆಯನ್ನು ಉಚಿತವಾಗಿ ಕಣ್ಣಿನ ತಪಾಸಣೆಯನ್ನು ಆಯ್ದುಕೊಂಡಿದ್ದು ನಮಗೆ ಸ ತುಂಬ ಸಂತೋಷವಾಗಿದೆ. ಇವತ್ತಿನ ದಿನ ನಾವು ಈ ಸ್ಥಳೀಯ ಶಾಲೆಯ ಎಂ ಪಿ ಎಸ್ ಕನ್ನಡ ಗಂಡು ಮಕ್ಕಳ ಶಾಲೆ ಮತ್ತು ನಮ್ಮ ಹೈಸ್ಕೂಲ್, ಗೌರ್ಮೆಂಟ್ ಹೈಸ್ಕೂಲ್ನಲ್ಲಿ ನಾವು ಮುನ್ನೂರ ಎಪ್ಪತ್ತು ಏಳು ಮಕ್ಕಳನ್ನು ಇಲ್ಲಿ ನಾವು ತಪಾಸಣೆ ಮಾಡ್ತಾ ಇದ್ದೀವಿ. ಈಗಾಗಲೇ ನಾವು ಈ ಎಂ ಪಿ ಎಸ್ದಲ್ಲಿ ಮುನ್ನೂರ ಹತ್ತು ಮಕ್ಕಳನ್ನ ತಪಾಸಣೆ ಮಾಡಲಾಗ್ತದೆ. ಈ ಯೋಜನೆಯ ಉದ್ದೇಶ ಇಷ್ಟೇ, ಕರೋನಾದಲ್ಲಿ ಮಕ್ಕಳು ಆನ್ಲೈನ್ ಮೂಲಕ ಮೊಬೈಲ್ನಲ್ಲಿ ಕ್ಲಾಸ್ ಮಾಡಿ ಸಾಕಷ್ಟು ಕಣ್ಣಿನ ತೊಂದರೆಯನ್ನು ಅನುಭವಿಸ್ತವು. ಹೀಗಾಗಿ ಟೈಟಾನ್ ಕಂಪನಿ ಮತ್ತು ಶಂಕರ್ ಹಾಸ್ಪಿಟ್ಲು ನಮ್ಮ ಶಾಲಾ ಶಿಕ್ಷಣ ಇಲಾಖೆಯ ಸಹಯೋಗದಲ್ಲಿ ಈ ಮಕ್ಕಳಿಗೆ ಅನುಕೂಲ ಮಾಡಿಕೊಡುವ ಸಂಬಂಧ ಈ ಯೋಜನೆ ನನ್ನ ಕಣ್ಣು ಎಂಬ ಯೋಜನೆ ಜಾರಿಯಲ್ಲಿದೆ. ಈಗಾಗಲೇ ನಮ್ಮ ತಾಲೂಕಿನಲ್ಲಿ ನಾವು ಒಂದು ನೂರ ತೊಂಬತ್ತೆಂಟನೇ ಶಾಲೆ, ಇದು ಒಂದು ನೂರ ತೊಂಬತ್ತೆಂಟನೇ ಶಾಲೆ ಸರ್ಕಾರಿ ಮತ್ತು ಅನುದಾನಿತ ಶಾಲೆಗಳ ಮಕ್ಕಳ ಕಣ್ಣುಗಳನ್ನು ತಪಾಸಣೆ ಮಾಡಲಾಗ್ತದ, ಶಿಕ್ಷಕರ ಕಣ್ಣುಗಳನ್ನು ತಪಾಸಣೆ ಮಾಡಲಾಗ್ತದ, ಬಿಸಿ ಊಟದ ಸಿಬ್ಬಂದಿಯವರ ಕಣ್ಣುಗಳನ್ನು ತಪಾಸಣೆ ಮಾಡಲಾಗ್ತದ. ತಪಾಸಣೆಯಲ್ಲಿ ದೋಷವಿರುವ ಮಕ್ಕಳನ್ನು ಗುರುತಿಸಿ ಅವರಿಗೆ ಒಂದು ತಿಂಗಳ ಒಳಗಾಗಿ ಶಂಕರ್ ಹಾಸ್ಪಿಟ್ಲ್ ಬೆಂಗಳೂರವರು ಗಾಗಲ್ ಅಥವಾ ಚಸ್ಮಾವನ್ನು ವಿತರಣೆ ಮಾಡ್ತಾರೆ ಉಚಿತವಾಗಿ. ಒಂದು ವೇಳೆ ಆಪರೇಷನ್ಗೆ ಆಯ್ಕೆ ಆದರೆ, ಈಗ ಮೆರಳುಗಣ್ಣು ಇರ್ಬೋದು, ಕಾಂಟ್ರಾಕ್ಟ್ ಇರ್ಬೋದು, ಅಥವಾ ಇನ್ನಿತರ ಯಾವುದೇ ಕಾಯಿಲೆ ಇದ್ದರೆ ಅವ್ರನ್ನ ಅಲ್ಲಿ ಬೆಂಗಳೂರಿಗೆ ಕರ್ ಕರೆಸಿ ಅವರಿಗೆ ಉಚಿತವಾಗಿ ಟ್ರೀಟ್ಮೆಂಟ್ ಕೊಡಿಸಿ, ಅಲ್ಲಿ ಅವರಿಗೆ ಊಟ, ವಸತಿ ಮತ್ತು ಟ್ರೀಟ್ಮೆಂಟ್ ಕೊಡಿಸಿ ಅವರಿಗೆ ಒಂದು ಸಾವಿರ ರೂಪಾಯಿಯನ್ನು ಕೊಟ್ಟು ಕಳಿಸುವಂಥ ಒಂದು ಸ್ಕೀಮು. ಈಗಾಗಲೇ ನಾವು ಸೆಪ್ಟೆಂಬರ್ ಇಪ್ಪತ್ತ್ಮೂರರಿಂದ ನಾವು ಈ ಕಾರ್ಯಕ್ರಮವನ್ನು ಇಲ್ಲಿ ನಮ್ಮ ಜ ತಾಲೂಕಿನಲ್ಲಿ ನಾವು ಜಾರಿಗೊಳಿಸ್ತಾ ಇದ್ದೀವಿ. ಇವತ್ತಿನ ದಿನ ನಿನ್ನೆಲಿಂದ ನಾವು ಮುದ್ದೇಬಿಹಾಳ ಸಿ ಆರ್ ಸಿ ಎಲ್ಲ ಗೌರ್ಮೆಂಟ್ ಮತ್ತು ಅನುದಾನಿತ ಶಾಲೆಗಳನ್ನು ನಾವು ಮಾಡ್ತಾ ಇದ್ದೀವಿ. ನಮ್ಮದು ಟಾರ್ಗೆಟ್ ಒಟ್ಟ ಮುನ್ನೂರ ಹದಿನೈದು ಸ್ಕೂಲ್ಗಳು ಜೊತೆಯಲ್ಲಿ ಎಮ್ ಡಿ ಆರ್ ಎಸ್ ಅಂದರೆ ಮೊರಾರ್ಜಿ ದೇಸಾಯಿ ಸ್ಕೂಲುಗಳನ್ನು ನಾವು ತಪಾಸಣೆ ಮಾಡ್ತಾ ಇದ್ದೀವಿ. ನಮ್ಮ ಮಕ್ಕಳಿಗೆ, ನಮ್ಮ ಇಲಾಖೆಗೆ ಇದು ಒಂದು ವರ ಅಂತ ಅಂದ್ಕೊಂಡಿವಿ. ನಮ್ಮೆಲ್ಲ ಡಿ ಡಿ ಪಿ ಇರ್ಬೋದು, ಕಮಿಷನರ್ ಇರ್ಬೋದು, ಅಥವಾ ನಮ್ಮ ಬಿ ಅವರು, ಬಿ ಆರ್ ಸಿ ಅವರ ಒಂದು ಮಾರ್ಗದರ್ಶನ, ನಮ್ಮ ಎಲ್ಲ ಮುಖ್ಯ ಗುರುಗಳವರ ಒಂದು ಮಾರ್ಗದರ್ಶನದಲ್ಲಿ ಈ ಕಾರ್ಯಕ್ರಮ ನಡೀತಾ ಇದೆ. ಮಕ್ಕಳಿಗೆ ಸಾಕಷ್ಟು ಅನುಕೂಲ ಆಗಿದೆ. ಈಗಾಗಲೇ ನಾವು ಐದು ನೂರ ತೊಂಬತ್ತು ಸುಮಾರು ಐನೂರ ತೊಂಬತ್ತು ಕನ್ನಡಕವನ್ನು ಗುರುತಿಸಿದ್ದಾರೆ. ಮುನ್ನೂರ ನಲವತ್ತೈದು ಆಪರೇಷನ್ಗಳಿಗೆ ಅವರು ಆಯ್ಕೆ ಮಾಡಿದ್ದಾರೆ. ಇನ್ನು ದಿನ ಸಂಖ್ಯೆ ಈಗ ಹೆಚ್ಚಾಗ್ತಾ ಇದ್ದದೆ. ನಮ್ಮದು ಗುರಿ ಇನ್ನ ಏಳು ಸಿ ಆರ್ ಸಿಗಳು ಇನ್ನೂ ಉಳಿದಾವೆ. ತಾಳಿಕೋಟೆ ಭಾಗದ ಏಳು ಸಿ ಆರ್ ಸಿಗಳು ನಾವು ಇನ್ನೂ ತಪಾಸಣೆ ಮಾಡಬೇಕಾಗಿದೆ. ಇವತ್ತಿನ ದಿವಸ ನಾವು ಇಲ್ಲಿ ಈಗಾಗಲೇ ನಾವು ಇಲ್ಲಿ ಎಂ ಪಿ ಎಸ್ದಲ್ಲಿ ಹದಿನೆಂಟು ಮಕ್ಕಳನ್ನು ಗುರುತಿಸಿ ಅವರಿಗೆ ನಾವು ಮಾರ್ಗದರ್ಶನವನ್ನು ಮಾಡಿದ್ದೇವೆ. ಶಂಕರ್ ಹಾಸ್ಪಿಟಲ್ದವರು ಅವರಿಗೆಲ್ಲ ಅನುಕೂಲ ಮಾಡಿಕೊಟ್ಟಿದ್ದಾರೆ. ಹೀಗಾಗಿ ನಮಗೆ ಈ ಕಾರ್ಯಕ್ರಮಕ್ಕೆ ಅನುಕೂಲಿಸಿದ ನಮ್ಮ ಇಲಾಖೆಯ ವರಿಷ್ಠರಿಗೂ, ಶಂಕರ್ ಕಣ್ಣಿನ ಆಸ್ಪತ್ರೆಯ ಎಲ್ಲ ಸಿಬ್ಬಂದಿಯವರಿಗೂ ಮತ್ತು ಟೈಟನ್ ಕಂಪನಿಯ ಸಹಯೋಗದಿಂದ ನಡೆದ ಎಲ್ಲ ಸಿಬ್ಬಂದಿಯವರಿಗೂ ಮತ್ತು ನಮ್ಮ ತಾಲೂಕಿನ ಸಮಸ್ತ ಮುಖ್ಯ ಗುರುಗಳು, ಸಹಗುರುಗಳು ಮತ್ತು ನಮ್ಮ ಎಲ್ಲ ಬಿಸಿ ಊಟದ ಸಿಬ್ಬಂದಿಯವರು ಬಹಳ ಇದನ್ನು ಅಚ್ಚುಮೆಚ್ಚಿನವಾಗಿ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸ್ತಾ ಇದ್ದಾರೆ. ಅವರಿಗೆ ನಾನು ಇಲಾಖೆಯ ಪರವಾಗಿ ಮತ್ತೊಮ್ಮೆ ಮಗದೊಮ್ಮೆ ಧನ್ಯವಾದಗಳನ್ನು ಅರ್ಪಿಸಿ ಈ ಯೋಜನೆಯನ್ನು ನಾವು ಮಕ್ಕಳಿಗೆ ತಲುಪಿಸಲಿಕ್ಕೆ ಎಲ್ಲರೂ ನಮ್ಮ ಮೂರು ಮಂದಿ ಬಿ ಆರ್ ಟಿ ಅವರು, ನಮ್ಮ C R P, B R P, E C ಅವರವರು, ಬಿ ಅವರು ಮತ್ತು ಬಿ ಆರ್ ಸಿ ಅವರ ಮಾರ್ಗದರ್ಶನದಲ್ಲಿ ಈ ಕಾರ್ಯಕ್ರಮ ನಡೀತಾ ಇದ್ದೇವೆ ಅಂತ ನಾನು ಹೇಳ್ತಾ ಇದ್ದೇನೆ. ನಮಸ್ಕಾರ.
ಈ ಸುದ್ದಿ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲು ಮರೆಯದಿರಿ. ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ Chakravarti news.